RO ಅಂತ ಹೇಳಕ್ಕಿಂತ ಫಿಲ್ಟರ್ ಅಂತ ಹೇಳಿ ಕುಂಡ್ರಿಸಿದೇವೆ ರೀ. ನೀರು ನಮ್ಮ 800 ಫೂಟಿನ ಕೆಳಗಿನ ಸೋಡಿಯಂ ಯುಕ್ತ ನೀರು ಇರೋದ್ರಿಂದ ಬೆಳೆಗಳಿಗೆ ಅದ್ರಾಗ ಈ ಕವರ್ನೊಳಗೆ ಏನು ನಾವು ಸಸಿ ಮಾಡ್ತೇವಲ್ಲ ರೀ, ಆವಾಗ ಅದು ಉಪ್ಪು ಶೇಖರಣೆ ಪ್ಯಾಕೆಟ್ದೊಳಗೆ ನೀರು ಸೋರಿ ಹೋಗಿ ಉಪ್ಪು ಶೇಖರಣೆ ಆಗಿ ಫೆಬ್ರವರಿ ನಂತರ ಬಿಸಿಲು ಜಾಸ್ತಿ ಆಗಾನ ಆ ಉಪ್ಪಿನ ಅಂಶ ಜಾಸ್ತಿ ಆಗಿದ್ದಕ್ಕೆ ಅಗಿನೇ ಸುಡ್ತಿತ್ತು. ಅದಕ್ಕೆ ನಾವು ಎಲ್ಲ ಕಡೆ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಯೂನಿವರ್ಸಿಟಿಗೆ ಒಯ್ದು ನೀರು ತೋರ್ಸ್ಲಿಕ್ಕಾಗಿ ಇದ್ರೊಳಗೆ ಉಪ್ಪಿನ ಪ್ರಮಾಣ ಭಾಳ ಅದ, ಸೋಡಿಯಂ ಭಾಳ ಇರೋದ್ರಿಂದ ಅಗಿಗಳು ಬರೋದಿಲ್ಲ, ನೀವು ನರ್ಸರಿ ಮಾಡಬೇಡ್ರಿ ಅಂತ ಹೇಳಿದ್ರು. ನಾವಾಗೆ ಸ್ವಂತ ವಿಚಾರ ಮಾಡಿ ಏನು ಮಾಡಿದೇವ್ರಿಪ್ಪ ಅಂತಂದ್ರೆ, ಈ ಆರೋದ ನೀರು ರುಚಿ ಇರ್ತಾವೆ, ನೀರು ತಂದು ಅದು ಆರೋದ ನೀರು ಹಾಕಿದೇವು ಅಂದ್ರೆ ಅಗಿ ಆಗ್ತಾವ ಅಂತೇಳಿ ತಿಳಿದು ಈ 3 ವರ್ಷದಿಂದ ನರ್ಸರಿ ಮಾಡ್ಬೇಕಾರೆ ನಮ್ಗೆ ಸಮಸ್ಯೆ ಆದಕ್ರೆ ಈ ನರ್ಸರಿಗೆ ಈ RO water ಪ್ಲ್ಯಾಂಟನ್ನು ಕುಂಟಿಸಿದೇವೆ ರೀ. ಇದು ಹುಬ್ಬಳ್ಳಿ ಒಳಗೆ ಬಸವರಾಜ್ ಅಂತೇಳಿ ಸಾಯಿ ಎಂಟರ್ಪ್ರೈಸ್ದವರು. ನಾವು ಅಲ್ಲೆಲ್ಲ ಕಡೆ ಕೇಳಕ್ಕೆ ಹೋದೆವು. ಒಂದು 200-300 RO ಕುಂದ್ರಿಸೋವ್ರ ಬಲ್ಯಾಕ, ನೀರು ಮಾರಾಟ ಮಾಡೋರ್ ಬಲ್ಯಾಕ, ಬಾಟ್ಲಿ ತಯಾರು ಮಾಡೋರ್ ಬಲ್ಯಾಕ ಹೋದ್ರೆ 5 ಲಕ್ಷ ಬೀಳ್ತದ, 6 ಲಕ್ಷ ಬೀಳ್ತದ, 10 ಲಕ್ಷ ಬೀಳ್ತದ ಬರೀ ಹಿಂಗೆ ಹೇಳಿದ್ರು. ನಮ್ಗೆ ಎಲ್ಲಿ ಸಿಗ್ತಾವ ಅಂತ ಹೇಳಿಲ್ಲ ಯಾರು. ಇಂಥಲ್ಲಿ ಹೋರಿ ಹಿಂಗೆ ಸಿಗ್ತಾವ ಅಂತ ಒಟ್ಟು ಒಬ್ಬರು ನಮ್ಗೆ ಇದು ಮಾಡಲಿಲ್ಲ. ಅವಾಗ ನಾವು ಹುಡುಕ್ಯಾಡಿ ಹುಡುಕ್ಯಾಡ್ಕೋತ ಹೋದಾಕ್ರ ಅವರು ಅಲ್ಲಿ ನಮಗೆ ಬರೀ 1,15,000 ರೂಪಾಯಿದಾಗ ಇಟ್ಟೆಲ್ಲ ತಯಾರು ಮಾಡಿ ಅವ್ರು ಬಸವರಾಜನವ್ರು ರೈತರ ಮಗ ಇದ್ದಿದ್ದೇವ್ರಿ ಕಾಕಾರ, ನಿಮ್ಮಂಥ ನಿಮ್ಮ ವಿಡಿಯೋಗಳು ಭಾಳ ನೋಡಿದೆವು, ನಿಮ್ಮಂಥವ್ರು ಬಂದ್ರೆ ಫ್ರೀ ಮಾಡಿ ಕೊಡ್ಬೇಕಂತ ಹೇಳಿ ನಾ ಮಾಡೀನಿ. ಅವ ಏನು ಮಾಡಿದ್ದಪ್ಪ ಅಂದ್ರೆ ಸಾಧಾರಣ ಮನುಷ್ಯ ಒಬ್ಬ ಹುಡುಗ್ರಿ KS Patil ಬಲ್ಯಾಕ ಒಮ್ಮೆ ಹೋಗಿ ಭೇಟಿ ಆದಾಕರ ರೈಲ್ವೆ ಎಲ್ಲ ನಿಲ್ದಾಣದೊಳಗೆ 5,500 ರೈಲ್ವೆ ನಿಲ್ದಾಣದೊಳಗೆ ಯಾರೋ ಕುಂಡ್ರಿಸ್ಯಾನ್ರಿ ಅವ.
ಹಾಂ ಹಾಂ
ಅದಕ್ಕೆ ಅವನಿಗೆ ಮನಸ್ಸಿಗೆ ತೃಪ್ತಿಯಾಗಿ ಒಬ್ರು ಯಾರೇ ಒಳ್ಳೆಯ ಸಾಧಕರಿಗೆ ಒಂದು ಪುಗ್ಸೆಟ್ಲೆ ಕುಂಡ್ರಿಸಿ ಕೊಡ್ಬೇಕಂತೇಳಿ ಯೋಚನೆ ಬಂದಕ್ರ ನಾ ಹೋಗೀನಿ ರೀ ಅವ್ನ ಬಲ್ಯಾಕ. ಅವ ತಾನೇ ಗಾಡಿ ಹೇರಿ ಕೊಟ್ಟು ತನ್ನ ಮನುಷ್ಯನ ಕೊಟ್ಟು ಜೋಡಿಸಿ ಕೊಟ್ಟು ಹೋಗ್ಯಾನ. ಬರೇ 1,15,000 ರೂಪಾಯಿದಾಗ ಇಡೀ ಎಲ್ಲ ಸಾಮಾನು ಎಲ್ಲರೂ 3.5 ಲಕ್ಷ 4 ಲಕ್ಷ ಹೇಳೋದಂಥದ್ದು ನಮ್ಗೆ ಎದೆ ಹೊಡಿಸಿದ್ರು. ಅಂಥದ್ರಾಗ ಈ ಯಾರೋ ನಮ್ಗೆ 3 ವರ್ಷ ಆಯ್ತು ನಡ್ಸ್ಯದ್ರಿ, ಭಾಳ ಚಲೋ ಆಗ್ಯದ. ಇದು ಬಂದು ಕೂತಾನೆ ಇವ್ರು ಡೆಡ್ ವಾಟರ ಕುಡಿಬಾರ್ದು, ಆರೋಗ್ಯ ಕೆಡ್ತದ, ಎಲ್ಲೂ ಕೊಳ್ಳ ಆತಾವ ಅಂತ ಹೇಳ್ತಾರೆ. ಈಗಿನ ಅಟ್ಟಕ್ಕೆ ನಮ್ಮ ನರ್ಸರಿ ಮಾತ್ರ ಪೂರ್ಣ ಡೇಂಜರ್ಗೆ ಬಂದಿತ್ತು, ನಾವು ಮಾಡಬಾರ್ದಾಗಿತ್ತು ಮಾಡಿದೆವು ಅನ್ನೋ ಲೆಕ್ಕಕ್ಕೆ ಬಂದಿತ್ತು.
ಹಾಂ ರೀ.
ಇದು ಚಾಲು ಮಾಡ್ದಂಗೆ ಹಿಡಿದು ನಮ್ಮ ನರ್ಸರಿ ಒಳ್ಳೆಯ ಉತ್ಪಾದನೆ ಕೊಟ್ಟದ, ಅಗಿ ಚಲೋ ಆಗ್ಲಕತ್ತೇವೆ.
ಇವು ಕುಡಿಲಾಕ ನೀರು ಉಪಯೋಗ ಮಾಡ್ತೀರಿ ಇವು?
ನೀರು ಕುಡಿತೇವ್ರಿ ಈಗ ಈ ಸಲ ನೀರು ಕುಡಿತೇವ್ರಿ.
ಹಾಂ ಹಾಂ. ಮತ್ತು ಇಲ್ಲಿ ಬ್ಯಾರೆದವ್ರು?
ಇನ್ನು ಈ ಸಲ ದೇವರಾಜ್ ರೆಡ್ಡಿ ಅವ್ರನ್ನ ಕರೆಸಿ ಮೊನ್ನೆ ಹ್ಯಾಂಗೆ ಬ್ಯಾಸಿಯಾಗ MY ಕಟ್ಟಿ ಅವ್ರನ್ನ ಕರೆಸಿ ಕಬ್ಬಿನ ಬಗ್ಗೆ ಒಂದು ಅವೇರ್ನೆಸ್ ಕೊಟ್ಟೆವು ಎಲ್ಲ ರೈತರಿಗೆ ರೀ.
ಹಾಂ ರೀ.
ಅದಕ್ಕೆ ನಾ ಕಬ್ಬು ಹಚ್ಚಲಿಲ್ಲ ಅಂದ್ರೂ ಸುತ್ತೆಲ್ಲ ಉಳಿದ ಕಬ್ಬು ಬೆಳೆಯೋ ರೈತರಿಗೆ ಒಂದು ಅನುಕೂಲ ಆಗಲಿ ಕರೆದು ಮೊನ್ನೆ 20,000 ರೂಪಾಯಿ ಖರ್ಚು ಮಾಡಿ ಊಟ ನಾಷ್ಟ ಎಲ್ಲ ವ್ಯವಸ್ಥೆ ಮಾಡಿ ಮೈಕ ಕುರ್ಚಿ ಎಲ್ಲ ಮಾಡಿ ಮಾಡಿದೆವು. ಹಂಗೆ ಈ ದೇವರಾಜ್ ರೆಡ್ಡಿ ಅವರು ಜಲತಜ್ಞ ಅಂತ ಹೇಳಿ ಅದಾರ ಚಿತ್ರದುರ್ಗದಾಗ ರೀ.
ಹಾಂ ಹಾಂ ಹಾಂ.
ಅವ್ರು ಯಾವ ನೀರು ಕುಡಿಬೇಕು, ಯಾವ ನೀರು ಕುಡಿಬಾರ್ದು, ಎಂಥ ನೀರು ಕುಡಿದ್ರೆ ಆರೋಗ್ಯ ಕೆಡ್ತದ ಅನ್ನೋದ್ರ ಬಗ್ಗೆ, ಈ ಮತ್ತು ಬೋರಿನ ರಿಚಾರ್ಜ್ ಮಾಡೋದ್ರ ಬಗ್ಗೆ, ಈ ಎಲ್ಲ ಕೃಷಿ ಸಂಬಂಧಪಟ್ಟ ನೀರಿನ ಸಂಬಂಧಪಟ್ಟಂಥ ಎಲ್ಲ ಜ್ಞಾನವಂತರು ಅದಾರ ರೀ ಅವರು.
ಹ್ಞೂ ಹ್ಞೂ.
ಈಗ ನಮ್ಮ ಕರ್ನಾಟಕದೊಳಗೆ ಇಡೀ ಮತ್ತೊಂದು ರಾಜ್ಯದ ಮುಖ್ಯಮಂತ್ರಿಗಳ ಸಹಿತ ಕರೆಸಿ ಸಲಹೆಯನ್ನು ಪಡಿತಾರೆ ಅವ್ರ ಕೈಲಿ. ಅವ್ರನ್ನ ಕರೆಸಿ ಒಂದು ಸಭೆ ಮಾಡಿ ಕಿಸಿಂದ ಎಲ್ಲರಿಗೆ ಅವೇರ್ನೆಸ್ ಕೊಡ್ಬೇಕಂತ ಮಾಡಿದೇವೆ ರೀ. ಅವರು ನೀರಿನೊಳಗೆ ಅಂಡರ್ ಗ್ರೌಂಡ್ ವಾಟರ್, ಈ ಮಳೆ ನೀರನ್ನು ಕೊಯ್ಲು ಮಾಡಿ ನಾವು ಹ್ಯಾಂಗೆ ಈ ಟ್ಯಾಂಕಿಗಳು ಸೇವ್ ಮಾಡ್ತೇವೆ, ಹಂಗೆ ಗಾಳಿ ಆಡ್ಲಾರ್ದಂಗೆ ಒಂದು ವರ್ಷಕ್ಕೆ ನಮ್ಮ ಮನೆಗೊಳಗೆ ಎಷ್ಟು ಮಂದಿ ಅದಾರ, ಅವ್ರಿಗೆ ಎಷ್ಟು ನೀರು ಬೇಕಾಗ್ತಾವ ಅನ್ನೋದು ಆ ಮಳೆ ನೀರನ್ನು ಸಂಗ್ರಹ ಮಾಡುವ ಒಂದು ಯೂನಿಟ್ ಕುಂಡ್ರಿಸ್ಬಿಡ್ತಾರೆ ರೀ.
ನೀರಿನ ಬಗ್ಗೆ ರೀ.
ಅವರೆಲ್ಲ ರೆಡಿ ಮಾಡಿ ಕೊಡ್ತಾರೆ. ಒಂದು ತಮ್ಮದು ಒಂದು ಜರ ಚಾರ್ಜ್ ತೊಗೋತಾರೆ, ತೊಗೊಳಲ್ರಕ್ಕ. ಇನ್ನು ಆ ನೀರೇ ಕುಡಿಬೇಕಂತ ಹೇಳಿ ಎಲ್ಲ ಪ್ಲ್ಯಾನ್ ಮಾಡಿದೇವೆ ರೀ ಸದ್ ನಾವು.
ಹಾಂ.